Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ 4:20, 4:20ರಿಂದ ಶುರು ಮಾಡ್ತಾಯಿದ್ದೀನಿ. ಅಪ್ಪು ನನ್ನ ಕರೆದ್ಬಿಟ್ಟು, ಅಮ್ಮ ಸೂಪರಾಗಿ ಕಾಣ್ತಿದ್ಯಾ ಅಂತ. ನನಗೆ ಸೀರೆ ಉಟ್ಕೊಂಬಿಟ್ರೆ ಮಾತ್ರ ಹುಡುಗಿ ಥರ ಕಾಣ್ತೀವಿ, ಡ್ರೆಸ್ಸು ಜೀನ್ಸು ಈ ವೆಸ್ಟರ್ನ್ ಹಾಕೊಂಡ್ರೆ ಹುಡುಗಿ ಅಲ್ಲ ಅಂತ ಅವನು.
ಅಲ್ಲಿ ನನ್ನ ಹಾಕೊಂಡಿದ್ದಲ್ಲ ಅದನ್ನ.
ಇವಾಗ ದೇವಸ್ಥಾನಕ್ಕೆ ಹೋಗೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇವಾಗ ಮನೇಲಿ ಪೂಜೆ ಮಾಡಿಬಿಟ್ಟು ಹೊರಡೋದಷ್ಟೇ. ಎಲ್ಲ ಪ್ರಮೋದ್ ಅವರು ರೆಡಿ ಮಾಡಿ ಇಟ್ಟಿದ್ದಾರೆ. ಅಭಿಷೇಕಕ್ಕೆ ಮತ್ತು ದೇವ್ರ ಪೂಜೆಗೆ ಎಲ್ಲದಕ್ಕೂ ರೆಡಿ ಮಾಡಿದ್ದಾರೆ. ಸೊ ಬನ್ನಿ ತೋರಿಸ್ತೀನಿ. ಪ್ರಮೋದ್ ಅವರು ಆಲ್ರೆಡಿ ಪೂಜೆ ಮಾಡಿದ್ರಂತೆ. ಸೊ ಕರ್ಪೂರ ಬೆಳಗೋಣ ಅಂದ್ಬಿಟ್ಟು ಅವರು ವೆಯ್ಟ್ ಮಾಡ್ತಾಯಿದ್ರು. ನಾನು ರೆಡಿ ಆಗ್ತಿದ್ದೆ. ನಾನು ಹೇಳೋಷ್ಟ್ರಲ್ಲಿ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಅವರೇ ಇಟ್ಬಿಡ್ತಾರೆ. ನನಗೇನು ಜಾಸ್ತಿ ರಿಸ್ಕ್ ಕೊಡಲ್ಲ, ನನಗೆ ಆಗಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ಅವರೇನೆ ಆದಷ್ಟು ಎಲ್ಲ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಇನ್ನು ಮುಂದೆ ನಾನು ಎದ್ದು ಓಡಾಡೋಕ್ಕೂ ಕಷ್ಟ ಆಗ್ಬೋದು, ಬಟ್ ಆದರೂ ನಾನು ಕೂರಲ್ಲ ಗೈಸ್. ಎಷ್ಟೇನೇ ಆದ್ರೂ ಸ್ವಲ್ಪ ಎದ್ದು ಓಡಾಡೋಕ್ಕೆ ಟ್ರೈ ಮಾಡ್ತೀನಿ, ಬಗ್ಗು ಎದ್ದು ಏನಾದ್ರು ತೊಗೊಳಕ್ಕೆ ಟ್ರೈ ಮಾಡ್ತೀನಿ, ಆಗಲಿಲ್ಲ ಅಂದ್ರೂ. ಸೊ ಹೆಂಗೋ ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಬರ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ಇದೆಲ್ಲ ಅಭಿಷೇಕ ಎಲ್ಲ ಮಾಡಿ ಆದಮೇಲೆ ಇನ್ನೂ ಪರವಾಗಿಲ್ಲ, ಹೊಟ್ಟೆ ನೋವು ಏನು ಬರ್ತಾಯಿಲ್ಲ ಅಂತ ಅನ್ನಿಸ್ತಾ ಇದೆ. ಮತ್ತು ಇನ್ನೊಂದೇನೆಂದರೆ, ನಮಗೆ ಇವತ್ತು ಅಭಿಷೇಕ ಮಾಡಿಸಿದ್ದು ಶಿವನ ದೇವಸ್ಥಾನಕ್ಕೆ. ನಮಗೆ ಇವತ್ತು ವರನೂ ಕೊಟ್ಟಿದೆ ಶಿವ. ಅದನ್ನು ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಎಸ್, ಇಲ್ಲಿ ರೆಡಿ ಮಾಡಿಟ್ಟಿದ್ದಾರೆ ಪಂಚೆ, ಏನು ಟವಲ್ಲು, ಶಲ್ಯ.
ಸರಿ.
ಇಲ್ಲಿ ಪೂಜೆಗೆ ಇದು ಅಭಿಷೇಕಕ್ಕೆ. ನಮ್ಮ ಮಮ್ಮಿ ಹೂ ಕೊಟ್ಟಿದ್ದರು ಅದು. ಆಮೇಲೆ ಬಿಲ್ಪತ್ರೆ, ಸ್ವಲ್ಪ ಉಡಿ ಹೂವು ಎಲ್ಲನೂ ತೊಗೊಂಡಿದ್ದೀವಿ.
ಅಭಿಷೇಕಕ್ಕೆ ಸಕ್ಕರೆ, ಜೇನುತುಪ್ಪ ಎಲ್ಲ ತಗೊಂಡು.
ಇದು ಹಿಂಗೆ ತೊಗೊಂಡೋಗೋಣ.
ಹಿಂಗೆ ಕಾರಲ್ಲಿ ಇಟ್ಕೊಬಿಡೋದು ಹಿಂದೆ.
ಹೊರಡೋಣಪ್ಪು.
ಅಪ್ಪನೇ ತೋರಿಸಿಲ್ಲ ಅನ್ಸುತ್ತೆ.
ತೋರಿಸ್ತೀನಿ.
ಬೆಳಗ್ಗೆ ಬೆಳಗ್ಗೆ.
ನೋಡಿದೆ ಇವಾಗ.
ಅದು ಇಟ್ಕೊಬ ಕವರ್.
ಎಸ್ ಗೈಸ್, ಅವರು ಕಾರ್ ಗಿಡಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲ ಐಟಮ್ಸ್ನು. ನಮ್ಮ ಮಾವ ಮಲಗಿದ್ದಾರೆ, ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಬೇಡ, ಕೀ ಹಾಕ್ಕೊಂಡು ಹೋಗೋಣ ಅಂತಿದ್ದಾರೆ ಪ್ರಮೋದ್ ಅವರು. ಸೊ ಕೀ ಹಾಕ್ಕೊಂಡು ಹೊರಡ್ತೀವಿ. ಏನೋ 5ರಿಂದ 6 ಗಂಟೆ ಗಂಟೆ ಅಭಿಷೇಕ ಅಂತ ಹೇಳಿದ್ದಾರೆ. ಸೊ ಬೇಗನೆ ಆಗುತ್ತೆ. ಬಂದಮೇಲೆ ಅಪ್ಪು ಮಲ್ಕೊಂಬಿಟ್ರೆ ಅವ್ನು 9 ಗಂಟೆಗೆ ಎದ್ದೇಳೋದು, ಸ್ಕೂಲ್ಗೆ ಹೋಗೋ ಟೈಮ್ಗೆ ಎದ್ದೇಳ್ತಾನೆ, ರೆಡಿಯಾಗಿ ಅವನು ಹೊರಡ್ತಾನೆ. ಅವನಿಗೆ ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತೀವಿ ಅಂದ್ಬಿಟ್ಟು ಮಧ್ಯರಾತ್ರಿಲೆಲ್ಲ ಎದ್ದು ಎದ್ದು ಅಮ್ಮ ನಡಿ ರೆಡಿಯಾಗು ರೆಡಿಯಾಗು ಅಂದ್ಬಿಟ್ಟು ನಂಗೆ ನೈಟು ನಿದ್ದೆ ಕೊಟ್ಟಿಲ್ಲ. ಇತ್ತೀಚೆಗೆ ಅವನು ಹೆಂಗಾಗ್ಬಿಟ್ಟಿದ್ದಾನೆ ಅಂದರೆ ಚಿಕ್ಕ ಮಗು ಥರ ಆಗಿಬಿಟ್ಟಿದ್ದಾನೆ.
ಈ ಮಗು ಬಂದರೆ ಇದನ್ನು ನೈಟೆಲ್ಲ ನಾವು ನಿಭಾಯಿಸೋದೇ ಆಗುತ್ತೆ. ಅದರಲ್ಲಿ ಇವಾಗ ಅಪ್ಪು ಬೇರೆ ಮಧ್ಯರಾತ್ರಿಲೆಲ್ಲ ಎದ್ದೇಳಿ ಎದ್ದೇಳಿ ಹೆಂಗೋ ಒಂದೊಂದು ದಿನ ನಿದ್ದೆ ಬರುತ್ತೆ ಗೈಸ್. ಒಂದೊಂದು ದಿನ ಬರದೇ ಹೋದಾಗ ಏನೂ ಟೆನ್ಷನ್ ಇಲ್ಲ. ನಿದ್ದೆ ಬಂದಾಗಲೇ ಅವ್ನು ಟಾರ್ಚರ್ ಕೊಡ್ತಾನೆ. ನನಗೆ ಯಾವಾಗ ಎಚ್ಚರ ಆಗುತ್ತೆ ಅವಾಗ ಎದ್ದೇಳಿ ಅಂದರೆ ಅವ್ನು ಎದ್ದೇಳೋದೇ ಇಲ್ಲ. ಸೊ ಒಂದು 3-4 ಸಲ ಹಂಗೂ ಎದ್ದ ಅವನು. ಹೊರಡೋಣ ರೀ ಮನೆಗೆ, ಹೊರಡೋಣ. ಏನು ಕೊಂಡ್ರವನ್ನೇ ಕುಸ್ಕ ತಿನ್ಕೊಂಬನೆ. ನೀನು ದೇವಸ್ಥಾನಕ್ಕೆ ಹೋಗೋ ಟೈಮಲ್ಲಿ ಹಿಂಗೆಲ್ಲ ಮಾತಾಡ್ತೀಯಪ್ಪ. ಇನ್ನೂ ಫುಲ್ಲು ಕತ್ಲೆ. ನಾವು ಇದು ಸರಸ್ವತಿಪುರಮಲ್ಲಿರುವಂತಹ ಚಂದ್ರಮೌಳೇಶ್ವರ ಟೆಂಪಲಲ್ಲಿ ಇಟ್ಕೊಂಡಿದ್ದಿದ್ದು ಪೂಜೆನ. ನಾವು ಹೋದಾಗ ಅವಾಗ ಬಾಗಿಲನ್ನ ತೆಗಿತಾಯಿದ್ರು, ಆಲ್ರೆಡಿ ಪ್ರಸಾದ ಎಲ್ಲ ರೆಡಿ ಮಾಡ್ತಾಯಿದ್ರು. ಅವ್ರು ಹೇಳಿದ್ರಲ್ಲ 5 ಗಂಟೆಗೆ ಅಂತ, ನಾವು ಇನ್ನು 10 ನಿಮಿಷ ಇದೆ ಅನ್ನಂಗೆ ಹೋಗಿದ್ವಿ 5 ಗಂಟೆಗೆ. ಅವ್ರು ಹೇಳಿದ್ರು ಫಸ್ಟು ಇದೆಲ್ಲ ದೇವಸ್ಥಾನಗಳೆಲ್ಲ ರೌಂಡ್ ಹಾಕ್ಕೊಂಡು ಆಮೇಲೆ ಬಂದು ನೀವು ಕೂತ್ಕೋಬೇಕು, ಲಾಸ್ಟಲ್ಲಿ ಅಭಿಷೇಕಕ್ಕೆ ರೆಡಿನ ಮಾಡ್ಕೋತೀನಿ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾವು ಫುಲ್ಲು ರೌಂಡೆಲ್ಲ ಹಾಕ್ಕೊಂಡು ಬಂದ್ವಿ. ನೀವೇ ನೋಡ್ತಾ ಇರ್ಬೋದು. ಇಲ್ಲಿ ಶಿವ ಮತ್ತು ಈ ಕಡೆ ಯಾವುದೋ ಇನ್ನೊಂದು ದೇವರಿದೆ, ಆ ಕಡೆ ಗಣೇಶ ಇದೆ. ಚೌತಿಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅನಿಸುತ್ತೆ. ಇಲ್ಲಿ ಸಿಕ್ಕಾಪಟ್ಟೆ ಜನ ಬರ್ತಾರೆ ಗೈಸ್. ನಾನು ನೋಡೋ ಜನ ಶಾಕ್ ಆಗೋದೆ, ಅಷ್ಟೊಂದು ಜನ ಬರ್ತಾರೆ. ಆ್ಯಂಡ್ ಅಭಿಷೇಕ ಶುರುವಾಯಿತು. ಅದನ್ನು ನನಗೆ ನೋಡಬೇಕು ಅಂತಲೂ ಆಸೆ ಇತ್ತು. ಪ್ರಮೋದ್ ಅವರು ನಾವು ನೋಡಬೇಕು ಅಂತಲೇ ಹೇಳಿದರು. ಅದೇ ಕಾರಣದಿಂದನೇ ನಾವು ಬೇಗ ಹೋಗಿದ್ದು. ಅಭಿಷೇಕನ 5:20ಕ್ಕೇನೋ ಅವರು ಶುರು ಮಾಡಿದ್ದು. ಆ್ಯಂಡ್ ಯಾರು ಏನು ಕೊಟ್ಟಿದ್ದೀವಿ ಗೈಸ್, ಅದನ್ನು ಯಾವುದನ್ನು ಎತ್ತಿಟ್ಕೊಳ್ಳೋದು, ಅವ್ರ ಯೂಸ್ಗೆ ಅಂದ್ಬಿಟ್ಟು ಎಲ್ಲ ತೆಗೆದಿಟ್ಕೊಳ್ಳೋದು, ಆ ಥರ ಏನೂ ಮಾಡಲಿಲ್ಲ. ಎಷ್ಟು ಜನ, ಒಂದಷ್ಟು ಜನ ಈಗ ಧನುರ್ಮಾಸ ಮಾಡ್ತಾರವರೆಲ್ಲ ಹಾಲೆಲ್ಲ ತಂದು ಕೊಡ್ತಾರೆ. ಪ್ರತಿಯೊಬ್ಬರು ತಂದು ಕೊಟ್ಟಿದ್ದುದನ್ನು ಕಟ್ ಮಾಡಿ ಎಲ್ಲನೂ ಒಂದು ಇದು ಬೋಸಿಗೆ ಹಾಕ್ಕೊಂಡು ನೀಟಾಗಿ ಅಭಿಷೇಕ ಮಾಡಿದ್ರು. ಆ್ಯಂಡ್ ಅದು ತುಂಬಿರುತ್ತಲ್ಲ ಅಭಿಷೇಕ ಮಾಡಿರೋದು, ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ, ಡ್ರೈ ಫ್ರೂಟ್ಸು, ಎಳನೀರು, ಅದೆಲ್ಲನೂ ಏನು ಮಾಡ್ತಾರೆ ಅಂದರೆ ಬರ್ತಾರಲ್ಲ ಜನಗಳು, ಭಕ್ತಾದಿಗಳು, ಅವರೇನಾದರೂ ಬಾಕ್ಸ್ ಏನಾದರೂ ತಂದಿದ್ರೆ ಅವ್ರಿಗೂ ಸುಧಾ ಕೊಡ್ತಾರೆ. ನಂಗೆ ತುಂಬ ಇಷ್ಟ ಆಯಿತು. ನಾವು ತಂದಿದ್ದೆಲ್ಲ ದೇವ್ರಿಗೆ ಇಷ್ಟು ಈಸಿಯಾಗಿ ಸಲ್ತಲ್ಲ, ಒಂದೊಂದು ಕಡೆ ಅಷ್ಟು ಈಸಿಯಾಗಿ ಸಲ್ಲಲ್ಲ ದೇವ್ರುಗಳಿಗೆ ಏನಾದ್ರು ತೊಗೊಂಡೋದ್ರೆ.
ಅವ್ರು ಹಾಕಲ್ಲ, ಜಸ್ಟ್ ಇಟ್ಬಿಡ್ತಾರೆ. ಬಟ್ ನಾವು ತಂದಿದ್ದೆಲ್ಲ ದೇವ್ರಿಗೆ ಸಲ್ತು ಅನ್ನೋದೊಂದು ನಮಗೆ ಖುಷಿ ಆಯಿತು ಆ್ಯಂಡ್ ತೃಪ್ತಿ ಸಿಕ್ತು. ಪ್ರತಿಯೊಂದು ಪಂಚೆ, ಶಲ್ಯ ನಾವು ತೊಗೊಂಡೋಗಿದ್ದು ಎಲ್ಲ ದೇವ್ರ ಮೈ ಮೇಲೆ ನೋಡಿ ನನಗಂತೂ ಏನೋ ಒಂಥರ ನೆಮ್ಮದಿ ಅನ್ನಿಸ್ತಾ ಇತ್ತು. ಆಮೇಲೆ ಮನೆಗೆ ಬಂದು ನಾನು ಮಲ್ಕೊಂಬಿಟ್ಟೆ. ಪ್ರಮೋದ್ ಅವ್ರೇನೋ ಆಫೀಸ್ಗೆ ಹೋಗುವಾಗ ಹೇಳಿದರು ನನಗೆ, ನಮ್ಮನೆ ಶಿವ ದೇವರು ಕೂಡ ವರ ಕೊಟ್ಟಿದೆ ಅಂತ. ಸೊ ಅದು ನೋಡಿ ನನಗೆ ಇನ್ನೂ ಖುಷಿ ಆಯಿತು. ಈ ಪೂಜೆ ಎಲ್ಲ ಮುಗೀತು, ನಾವು ಹೊರಡ್ತಾ ಇದ್ದೀವಿ. ಇವರೇ ನಮಗೆ ಅಭಿಷೇಕಕ್ಕೆಲ್ಲ ಏನೇನು ಬೇಕು ಅಂತೆಲ್ಲ ಹೇಳಿ ಅವರೇ ಇದು ಮಾಡಿದ್ದು. ಆ್ಯಂಡ್ ಪ್ರಸಾದಕ್ಕೆ ಬಂದು ಪೊಂಗಲ್ ಮಾಡಿದರು. ಅಲ್ಲೇ ತಿಂದ್ಕೊಂಡು, ಬಿಸಿ ಇತ್ತಲ್ಲ ಇನ್ನು ತಣ್ಣಗಾಗ್ಬಿಡುತ್ತೆ ಮನೆಗೆ ಹೋಗೋಷ್ಟರಲ್ಲಿ ಅಂದ್ಬಿಟ್ಟು ಅಲ್ಲೇ ತಿಂದ್ಕೊಂಡು ನಮ್ಮ ಏರಿಯಾದಲ್ಲಿರೋ ಗಣೇಶಂಗೂ ಹೋಗಿ ಅಲ್ಲಿಂದ ಡೈರೆಕ್ಟ್ ಇವಾಗ ಮನೆಗೆ ಬಂದ್ವಿ. ಎಸ್ ಗೈಸ್, ಮನೆಗೆ ಬಂದ್ವಿ. ಹಾಗೆ ನಮ್ಮ ಏರಿಯಾದಲ್ಲೂ ಪೂಜೆ ನಡೀತಾ ಇತ್ತು ಗಣಪತಿ ದೇವಸ್ಥಾನದಲ್ಲಿ. ಪ್ರಸಾದ ಇಸ್ಕೊಂಬಂದ್ವಿ. ಅಪ್ಪು ಬೇಡ ಅಂತಿದ್ದ, ಸರ್ ಬೇಡ ಎರಡೇ ತೊಗೊಂಬರೋಣ ಅಂದ್ಬಿಟ್ಟು ನಾನೊಂದು ಅವ್ರದ್ದು ತೊಗೊಂಡ್ವಿ. ಅವರು ಪೂಜಾರಿ ಹೇಳ್ತಾಯಿದ್ರು, ಏ ಹಂಗೆಲ್ಲ ಇಲ್ಲ, ಲೆಕ್ಕ ಅವನಿಗೂ ತಗೊಳ್ಳಿ ಅಂತ ಅಂದರು. ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಇನ್ನೊಂದು ಲೆಕ್ಕ ಕೊಡ್ತೀನಿ ಅಂದರು. ನಾನು ಫುಲ್ ಶಾಕ್ ಆಗೋದೆ, ಸ್ವಲ್ಪ ದಿನ ಅಂತ. ಒಂದೊಂದು ಕೆಲವರು ಬಾಯಲ್ಲಿ ನಿಜ ನುಡಿಸ್ಬಿಡುತ್ತೆ ಒಂದೊಂದು ಸಲ. ನೋಡಿ, ಅವರು ಕೆಲವೇ ತಿಂಗಳಲ್ಲಿ ಅಂತ ಹೇಳಿಲ್ಲ, ಕೆಲವೇ ದಿನದಲ್ಲಿ ಇನ್ನೊಂದು ಲೆಕ್ಕ ಕೊಡ್ತೀನಿ ಅಂತ ಹೇಳಿದ್ರು. ಸೊ ನಂಗೆ ಅನ್ನಿಸ್ತು, ಓ ಇನ್ನೊಂದು ಸ್ವಲ್ಪ ದಿನದಲ್ಲೇ ನನಗೆ ಡೆಲಿವರಿ ಆಗ್ಬೋದು, ಅದಕ್ಕೆ ಹಿಂಗೆ ಹೇಳ್ತಾ ಇದ್ದಾರೆ ಅಂತ. ಚಿನ್ನಿ ಅದು ಕಿತ್ಕೋ ಬೆಳಗ್ಗೆನೆ ಏನದು
ಬೆಲೂನ್ ಚೂಪು
ತಗೋ ಚಿನ್ನಿ, ತಿನ್ನು, ಬಿಸಿ ಇದೆ.
ಅಪ್ಪು ಪೊಂಗಲ್ ಯಾಕೋ ಅಪ್ಪು ಪೊಂಗಲ್ ಇಷ್ಟ ಇಲ್ಲ ಅನ್ಸುತ್ತೆ. ಅಲ್ಲೂ ತಿನ್ನಲಿಲ್ಲ, ನನಗೆ ಕೊಟ್ಟ.
ಪ್ರಮೋದ್ ಅವರು ನನ್ನ ಎದ್ದೇಳಿಸಿ ನಾನು ಆಫೀಸ್ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಆಫೀಸ್ಗೆ ಹೋಗ್ತಾಯಿದ್ರು. ಸರಿ ಆಯಿತು ಹೋಗ್ಬಿಟ್ಟು ಬನ್ನಿ ಅಂದ್ಬಿಟ್ಟು ನಾನು ಇನ್ನೇನು ಮಾಡೋದು, ಯಾರೂ ಇಲ್ವಲ್ಲ, ಆರಾಮಾಗಿ ಇನ್ನಿದ್ದೆ ಮಾಡೋಣ ಅಪ್ಪು ಬರೋ ಗಂಟ ಅಂದ್ಬಿಟ್ಟು ಮಲ್ಕೊಂಡೆ. ಬಟ್ ಆದರೂ ಪ್ರಮೋದ್ ಅವ್ರಿಗೆ ಒಂಥರ ಭಯ ಬಿಟ್ಟು ಹೋಗೋಕ್ಕೆ, ಅಯ್ಯೋ ಏನಾಗ್ಬಿಡುತ್ತೋ ಏನೋ ಅಂದ್ಕೊಂಡು. ಸರಿ ಆಯಿತು ಬಾಯ್ ಅಂದ್ಬಿಟ್ಟು ಅವರು ಹೊರಟರು, ನಾನು ನಿದ್ದೆಗೆ ಹೊರಟೆ. ಎಸ್ ಗೈಸ್, ಪ್ರಮೋದ್ ಅವರು ಹೊರಟ ಮೇಲೆ ನಾನು ಮಲ್ಕೊಬಿಟ್ಟಿದ್ದೆ. ಅವ್ರಿಗಂತೂ ಫುಲ್ ಭಯ, ನನ್ನ ಕಡೆಗೆ ಜ್ಞಾನ ಅವ್ರಿಗೆ. ಅಯ್ಯೋ ಮನೇಲಿ ಬೇರೆ ಯಾರೂ ಇಲ್ಲ, ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ, ಯಾವ ಟೈಮಲ್ಲಿ ಏನಾಗುತ್ತೋ ಅವಳಿಗೆ ಏನು ಅಂತ ಫುಲ್ ಭಯ ಅವರಿಗೆ. ಸೊ ಆಲ್ರೆಡಿ ಕಾಲ್ ಮಾಡಿದರು, ಒಂದು 3 ಗಂಟೆ ಅಷ್ಟರಲ್ಲಿ ಬರ್ತೀನಿ ಅಂತ. ಇವಾಗ 2 ಗಂಟೆ, ಇನ್ನೇನು ಅಪ್ಪು ಬರ್ತಾನೆ, ಅಪ್ಪನೂ ಇಲ್ಲ. ಆ್ಯಂಡ್ ನಮ್ಮ ಸ್ಕೂಲ್ಗೆ ಹೋಗಿದ್ದಾನೆ, ಇನ್ನೇನು ಬರ್ತಾನೆ. ನಮ್ಮ ಮಾವ ಬಂದು ಭಾನುವಾರ ನಮ್ಮ ರಿಲೇಟಿವ್ ಅವ್ರದ್ದು ಕರ್ನೇರೆ ಇದೆ, ಸೊ ಅಲ್ಲಿಗೆ ಏನೋ ಮರಿ ತರೋಕ್ಕೆ ಅಂದ್ಬಿಟ್ಟು ಹೋಗಿದ್ದಾರೆ.
ಭಟ್ರಿಗೆಲ್ಲ ಇವರೇ ನಮ್ಮ ಮಾವನೇ ಹೇಳಿರೋದು. ಸೊ ಅದಕ್ಕೋಸ್ಕರ ಮರಿನ ನೋಡ್ಬಿಟ್ಟು ತರೋಕ್ಕೆ ಅಂದ್ಬಿಟ್ಟು ಅವ್ರು ಬೆಳಗ್ಗೆನೇ ಹೋದರು. ಸಂಜೆ ಅಷ್ಟರಲ್ಲೆಲ್ಲ ಬರ್ತಾರೆ. ಇನ್ನು ಅಪ್ಪು ಬಂದು ಅವನು ಫ್ರೆಶ್ ಅಪ್ ಆಗಿ ನಾವು ಒಂದು ಸ್ವಲ್ಪ ರೆಸ್ಟ್ ಮಾಡೋಷ್ಟರಲ್ಲಿ ಒಂದು 3, 3:30 ಅಷ್ಟರಲ್ಲಿ ಪ್ರಮೋದ್ ಅವರು ಬರ್ತಾರೆ. ನಾನು ಅಷ್ಟರಲ್ಲಿ ಎದ್ದು ಸ್ವಲ್ಪ ಬಾಯೆಲ್ಲ ವಾಶ್ ಮಾಡಿ ಟಿವಿ ನೋಡೋಣ ಅಂದ್ಬಿಟ್ಟು ನಾನು ಶಾಂತಂ ಪಾಪಂ ಜಾಸ್ತಿ ನೋಡ್ತೀನಿ. ಅಪ್ಪುದ್ರಲ್ಲೂ ಅಷ್ಟೇ ತುಂಬ ಇಷ್ಟ ಆಗ್ತಿತ್ತು ಅದು ಕತೆಗಳು ಎಲ್ಲ. ಸೊ ಇದರಲ್ಲೂ ಅದನ್ನು ನೋಡಬೇಕು ನೋಡಬೇಕು ಬಿಟ್ಟೇ ಬಿಟ್ಟಿದ್ದೆ ನಾನು, ನೋಡ್ತಾನೆ ಇರಲಿಲ್ಲ. ಇವಾಗ ಮತ್ತೆ ಇದರಲ್ಲಿ ನೋಡಬೇಕು ನೋಡಬೇಕು ಅಂದ್ಬಿಟ್ಟು ಅದ್ರ ಟೈಮಿಂಗ್ಸ್ನ ತಿಳ್ಕೊಂಡು ನೋಡ್ತಾ ಇದ್ದೀನಿ. ಇನ್ನೇನಪ್ಪು ಬರ್ತಾನೆ, ಆಮೇಲೆ ಸಿಗ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಶಿವನ ಮೇಲೆ ಒಂದು ಸೇವಂತಿಗೆ ಹೂನು ಇಟ್ಟಿದ್ವಿ, ಅದಿಂದೆ ಬಿದ್ದಿತ್ತು, ಇದೇನೇ ವರ ಆಗಿರೋದು. ಮತ್ತು ಆ ಹೂವು ಮುಡಿಸಿದ್ವಲ್ಲ, ಅದು ಒಂದು ಬಲಭಾಗಕ್ಕೆ ಜಾರಿದೆ. ಅದನ್ನು ನೋಡಿ ತುಂಬಾ ಖುಷಿ ಆಯಿತು ನನಗೆ. ಬಾಯಿಸ್ಕೊಳ್ಳೋರ ನಾನೇನೆ ನಾಳ ಹ್ಞೂನಾ? ಬಾಯ್ ಮಾಡು ಅಂಕಲ್ಗೆ.
Bye uncle.
ಯಾಕೆ ಇವತ್ತು ಲೇಟು? 2:35 ಆಗಲೇ. ಹ್ಞೂ, ಏನು ಕೇಳಲೇ ಇಲ್ಲ ನೀನು.
ನಾನು ನನ್ನ ನಿಲ್ಸಿದ್ರು ಹಿಂಗನ.
ಏಕೆ?
ಏನು ಮಾಡ್ತಾನೆ ಹಂಗೆ ನಿಲ್ಸಿದ್ರು.
ಅದೇ ಬಾಯ್ ಹೆಂಗೆ ಮಾಡ್ತೀಯ? ಬಾಯ್ ಯಾಕೆ ಹಂಗೆ ಮಾಡ್ತೀಯ? ಬಾಯ್ ಯಾಕೆ ಹಂಗೆ ಮಾಡ್ತೀಯ?
ನೀನು ಮಾಡ್ತೀಯಲ್ಲ.
ನಾನೆಲ್ಲ ಹಂಗೆ ನನಗೆ ನಾನು ನೋಡಿಲ್ಲ, ಅಲ್ಲೂ ಬೋ ಥರ ಮಾಡ್ತೀಯ. ಪ್ರಮೋದ್ ಅವರು 3:15ಗೆ ಏನೋ ಬಂದರು, ಪಾರ್ಸಲ್ ಏನೋ ತಂದಿದ್ದರು. ಅಪ್ಪುಗೆ ಏನಾದರೂ ಅವರು ಹೊರಗಡೆ ಹೋದರು ಅಂದರೆ ಏನಾದ್ರು ತರಬೇಕು, ಇಲ್ಲಾಂದರೆ ಏನು ತರಲಿಲ್ಲ ಅಂದರೆ ಅವನು ಒಂಥರ ಮುಸ ಮುಸ ಅಂತ ಇರ್ತಾನೆ, ಅಯ್ಯೋ ಏನೂ ತಂದಿಲ್ವಲ್ಲ ಅಂದ್ಕೊಂಡು. ಪಪ್ಪಂಗೆ ಹೇಳು ಅಪ್ಪು ಬಂದಿಲ್ಲ ಅಂದ್ಕೊಂಡು ಅವಸ್ಕೋತಾ ಇದ್ದಾನೆ ಅವನು. ಆ ಪಾರ್ಸೆಲ್ ನೋಡಿದ್ಮೇಲೆ ಅವನು ಆರಾಗೇ ಹೊಸ್ಕೊಳ್ಳಿಲ್ಲ, ಫುಲ್ ತೆಗೆದ್ಬಿಟ್ಟು ಬಂದ. ಎಸ್ ಗೈಸ್, ಪ್ರಮೋದ್ ಅವ್ರು ಬಂದಮೇಲೆ ಊಟ ಮಾಡಿಬಿಟ್ಟು ಮತ್ತೆ ಮಲ್ಕೊಬಿಟ್ಟಿದ್ವಿ ಎಲ್ಲರೂ. ಸೊ ಒಂದು ದಿನ ಬೇಗ ಇದ್ದರೆ ಎಷ್ಟು ನಿದ್ದೆ ಅಲ್ವಾ ಗೈಸ್, ಸಿಕ್ಕಾಪಟ್ಟೆ ನಿದ್ದೆ ಮಾಡಿ ಮಾಡಿ ಸಾಕಾಯ್ತು ಇವತ್ತು. ಇವಾಗೆಲ್ಲರೂ ರೆಡಿಯಾಗಿ ಒಂದು ಶೂಟ್ ಬಂತು ಇಮಿಡಿಯೇಟಾಗಿ. ಸೊ ಅವ್ರೇನು ನನಗೆ ಹೋಗಿ ಬನ್ನಿ ಅಂತ ಏನು ಅನ್ನಲಿಲ್ಲ. ಪ್ರಮೋದ್ ಅವ್ರು ಬರಲಿ, ಅವ್ರು ವೀಡಿಯೋ ಮಾಡ್ಕೊಂಡು ಬರ್ತಾರೆ, ಜಸ್ಟ್ ನೀವು ವಾಯ್ಸ್ ಕೊಡಿ ಸಾಕು ಅಂದರು. ಸೊ ವಿಡಿಯೋದಲ್ಲಿ ನಾನಿಲ್ಲ ಅಂದರೆ ವ್ಯೂಸ್ ಅಷ್ಟೊಂದು ಬರಲ್ಲ, ಸುಮ್ಮನೆ ಅವ್ರು ಕೊಡೋದಕ್ಕೂ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಇಲ್ಲ ಇಲ್ಲ ನಾನು ಬರ್ತೀನಿ, ನಾಳೆ ನನಗೆ ಕನ್ಸಲ್ಟೇಷನ್ ಇದೆ, ಏನಿಲ್ಲ ನಾನು ಡಾಕ್ಟರ್ ಹತ್ರ ಹೋಗ್ತೀನಿ ನಾಳೆ, ನಾನು ಬಂದು ವೀಡಿಯೋ ಮಾಡ್ಕೊಡ್ತೀನಿ ಬಿಡಿ ಸಿಸ್ ಅಂದೆ. ಸೊ ಹರಿಣಿ ಅಂತ ತುಂಬ ಸಲ ವೀಡಿಯೋದಲ್ಲೆಲ್ಲ ಬಂದಿದ್ದಾರೆ. ಆ್ಯಂಡ್ ನಮ್ಮ ಮನೇಲೂ ಕೂಡ ಅವ್ರ ಮಕ್ಕಳೆಲ್ಲ ಬಂದು ಆಟ ಆಡಿದರು ಒಂದು ಸಲ, ನೀವು ನೋಡಿದಿರಿ.
ಅದಕ್ಕೆ ಹೋಗ್ಬಿಟ್ಟು ಒಂದು 5 ಮಿನಿಟ್ಸ್, ಜಾಸ್ತಿ ಏನು ವೀಡಿಯೋ ಮಾಡ್ಕೋಬೇಡಿ, ಬೇಗ ಮಾಡ್ಕೊಂಬನ್ನಿ ಅಂತ ಅಂದರು. ನಾನು ಹೇಳ್ತಾ ಇಲ್ಲ ನೀವು ಹೋಗಿ ಅಂತ. ಸೊ ಪ್ರಮೋದ್ ಅವ್ರು ಹೋಗಿ ವೀಡಿಯೋ ಮಾಡ್ಕೊಬರಲಿ, ನೀವು ಆರಾಮಾಗಿ ಮನೇಲೇ ಇರಿ ಅಂದರು. ಸೊ ಏನಿಲ್ಲ, ಆರಾಮಾಗಿ ಕಾರಲ್ಲಿ ಹೋಗ್ಬಿಟ್ಟು ಒಂದು 5 ನಿಮಿಷ ಮಾಡಿಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಮಾಡೋಣ ರೀ, ಕೊಡು. ನನಗೆ ಶೂಟ್ ಇದ್ದಿದ್ದು ಇಲ್ಲೇ ಮೆಟ್ರೋಪೋಲ್ ಸರ್ಕಲ್ ಹತ್ರ ನನಗೆ ಶೂಟ್ ಇತ್ತು. ನಮಗೆ ಒಂದೊಂದು ಸಲ ಹೆಂಗೆ ಅನ್ನಿಸ್ಬಿಡುತ್ತೆ ಅಂದರೆ, ಅಪ್ಪುಗೆ ಏನು ಕೊಟ್ಟರು ಅವನಿಗೆ ತೃಪ್ತಿ ಅನ್ನೋದೇ ಇರಲ್ಲ. ಆ ಜೀಪ್ನ ತೊಗೊಡುವಾಗ ನಾನು ಹೇಳ್ದ ಅವನು, ನನಗೆ ಇದೇ ಸಾಕಮ್ಮ, ಇನ್ಯಾವತ್ತೂ ನಾನು ಆಟ ಸಾಮಾನ್ಯೇ ನಾನು ಕೇಳಲ್ಲ, ಇನ್ನೇನೂ ಕೊಡಿಸ್ಬೇಡ ಅಂತ ನನಗೆ ಅವತ್ತು ಮಾತು ಕೊಟ್ಟಿದ್ದ. ಬಟ್ ಇವತ್ತು ಅವನು ಇಲ್ಲಿ ಹೋದ್ಮೇಲೆ ಸ್ಟಾರ್ಟಿಂಗೇ ಅಳು ಶುರು ಮಾಡ್ದ, ಅದನ್ನು ಕೊಡಿಸಿ ಅಂತ. ನನಗಂತೂ ಫುಲ್ ಸಿಟ್ಟು. ನನ್ನ ಶೂಟ್ ಮುಗ್ದಿಲ್ಲ, ಬೇಗ ಮುಗಿಸ್ಕೊಂಡು ನಾನು ಹೊರಡಬೇಕು, ಕತ್ತಲೆ ಆಗ್ತಾಯಿದೆ. ಅಳೋಕ್ಕೆ ಶುರು ಮಾಡ್ದ. ನಾನು ಫುಲ್ ರೇಗಿದ ತಕ್ಷಣ ಅವನು ಸೈಲೆಂಟ್ ಆದ, ಏನು ಮಾತಾಡೋಕ್ಕೆ ಹೋಗಲಿಲ್ಲ. ಹಂಗೂ ಒಂದು 225 ರೂಪಾಯಿದು ಒಂದು ಗನ್ನಿತ್ತು, ಅದನ್ನು ತೆಗೆಸ್ಕೊಂಡು ಬಂದ. ನಾವೇನಾರು ಹೇಳಿದ್ರೆ ಹಂಗೆ ಅಂದಲ್ಲ ಅವತ್ತು ಅಂದರೆ ನಾನು ಅಂದೇ ಇಲ್ಲ ಅಂತ ಸುಳ್ಳು ಸುಳ್ಳು ವಾದ ಎಲ್ಲ ಮಾಡ್ತಾನೆ. ಇನ್ನೊಂದು ಸಲ ಇವನಿಗೆ ಬೈಕ್ ಕೊಡಿಸ್ಬೇಕು ಅಂತ ಆಸೆ ಇತ್ತು, ಅದೊಂದು 15,000 ರೂಪಾಯಿದು ಬೈಕ್ ನೋಡ್ಕೊಂಬಂದಿದ್ದೆ. ಹೀಗೆಲ್ಲ ಆಡಿದ್ಮೇಲೆ ಅವನಿಗೆ ಬೈಕು ಕೊಡಿಸಲ್ಲ ಅಂತ ನಾನು ಪ್ರಮೋದ್ ಅವರು ಡಿಸೈಡ್ ಆಗಿದ್ದೀವಿ.
ಏ ಕೊಡ್ಸು.
ಏಯ್ ಸುಮ್ಮನೆ ಅನ್ಕೊಳ್ಳೋ.
ಏ ಕೊಡ್ಸು.
ನಾನು ಹೇಳ್ತಾ ಇದ್ದರೆ ದೂರ ದೂರ ನನ್ನೇ ನೋಡ್ತಾನೆ, ಎಲ್ಲನೂ ಚೆಕ್ ಮಾಡ್ತಾ ಇದ್ದಾನೆ, ಯಾವುದನ್ನ ತೊಗೊಳ್ಳಿ ನಾನು ಅಂತ. ಹಂಗೂ ಪ್ರಮೋದ್ ಅವ್ರು ಬೇಡ ಚಿನ್ನಿ ಕೊಡಿಸ್ಬೇಡ, ಅವ್ನಿಗೆ ಅವತ್ತೇ ನೀನು ಕೊಡಿಸ್ದಾಗಲೇ ಹಂಗಂದ, ನೀನೇ ಅವನಿಗೆ ಕೇಳಿದಾಗೆಲ್ಲ ಕೊಡಿಸ್ತೀಯ, ಬೇಡ ಬೇಡ ಅಂದರು. ಅಯ್ಯೋ ಪಾಪ ಅಷ್ಟೊಂದು ನೋಡಿದಾನೆ ಅಂದ್ಬಿಟ್ಟು ಅಲ್ಲಿ ಕೈಯಲ್ಲಿ ಇಟ್ಕೊಂಡು ಆಡ್ತಾ ಇದ್ದಾನಲ್ಲ, ಆಗನ್ನೇ ಅವನು ತಗೊಂಡು ಬಂದ. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ನಾನು ಶೂಟ್ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಊಟ ಮಾಡಿಕೊಂಡು ಬಂದ್ಬಿಟ್ಟೆ, ಯಾಕಂದರೆ ಲೇಟಾಗುತ್ತೆ ಮನೆಗೆ ಬರೋಷ್ಟರಲ್ಲಿ ಅಂದ್ಬಿಟ್ಟು 9:45ಕ್ಕೆ ಮನೆಗೆ ರೀಚ್ ಆಗಿದ್ದೀವಿ. ಸೊ ನಿನ್ನೆ ಪೂಜೆ ಅವ್ರು ಬರ್ತೀನಿ ಅಂತ ಅಂದಿರು. ಪೂಜೆ ಯಾರು ಅಂತ ತುಂಬ ಜನ ಗೊತ್ತಿರುತ್ತೆ, because ನನಗೆ ತುಂಬ ಸಲ ಮೇಕಪ್ ಮಾಡಿದ್ದಾರೆ ಅವರು. ಆ್ಯಂಡ್ ಅವ್ರ ಮೇಕಪ್ ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ ಅಂತಲೂ ತುಂಬ ಜನ ಗೊತ್ತು. ಆ್ಯಂಡ್ ಅವ್ರ ಮೇಕಪ್ಗೆ ತುಂಬ ಜನ ಫ್ಯಾನ್ಸ್ ಕೂಡ ಆಗಿದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಕಪ್ನ ಅಂತ. ತುಂಬ ಸಲ ಕೂಡ ನಾನು ಮೇಕಪ್ ಮಾಡಿಸ್ಕೊಂಡಿದ್ದೀನಿ. ನಾನು ಯಾವಾಗ ಕೇಳಿದ್ರೂ, ಯಾವ ಕ್ಷಣದಲ್ಲಿ ಕೇಳಿದ್ರೂ ಬಂದು ನನಗೆ ಮುದ್ದು ಮುದ್ದಾಗಿ ಮೇಕಪ್ ಮಾಡಿಕೊಡ್ತಾಯಿದ್ರು, ನ್ಯಾಚುರಲಾಗಿ ಮೇಕಪ್ ಮಾಡಿಕೊಡ್ತಾಯಿದ್ರು. ಸೊ ನನಗಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಯ್ತು ಇವತ್ತು. I am really sorry Pooja. Shoot ಸಡನ್ನಾಗೆ ಬಂದ್ಬಿಡ್ತು. ಅವ್ರು ಕಾಲ್ ಮಾಡಿಕೊಂಡು ಬಂದಿರಲಿಲ್ಲ, ಮನೆಗೆ ಬಂದಿದ್ದರು. ಇರೋಪ್ಪು, ಅವ್ರು ಕಾಲ್ ಮಾಡಿಕೊಂಡು ಬಂದಿರಲಿಲ್ಲ, ಸಡನ್ನಾಗಿ ಸರ್ಪ್ರೈಸ್ ಕೊಡೋಣ ಅಂತ ಬಂದಿದ್ದಾರೆ. ನೋಡಿದ್ರೆ ಇವತ್ತೆಲ್ಲ ಆ್ಯಕ್ಚುಲಿ ನಾನು ನೈಟ್ ಟೈಮ್ ಹೊರಗಡೆ ಹೋಗಲ್ಲ. ಸೊ ಇವತ್ತು ಹೋಗಲೇಬೇಕಾದ ಅನಿವಾರ್ಯ ಬಂದಿರೋದ್ರಿಂದ ಹೋಗಿದ್ದೆ. ಸೊ ನನಗೋಸ್ಕರ ಏನೋ ತಂದಿದ್ದಾರೆ, ತುಂಬ ಖುಷಿ ಆಯಿತು. ಸೊ ತೋರಿಸ್ತೀನಿ. ಗುರು ಸ್ವೀಟ್ಸಿಂದ ಸ್ವೀಟ್ ತಂದಿದ್ದಾರೆ. Thank you ಪೂಜಾ, ತುಂಬ ಖುಷಿ ಆಯಿತು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೂ ದೊಡ್ಡ ಗಿಫ್ಟ್ ತಂದಿದ್ದಾರೆ. ಇಲ್ಲಿ ಹೂವು ತೋರಿಸಿ, ಹೂವು ತಂದಿದ್ದಾರೆ. Thank you dear, thank you so much. But ನಂಗೆ ತುಂಬ ಬೇಜಾರಾಯಿತು, ಇದನ್ನು ನೀವೇ ಮುಟ್ಸಿ ಅರ್ಶಿನ ಕುಂಕುಮ ಇಟ್ಟು ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಸೊ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ ಇವಾಗ ಇದನ್ನು ನೋಡಿ. ಬಟ್ ನಾನು ನಾಳೆ ಹಾಕ್ಕೊಂಡು ನಿಮ್ಮ ಮನೆಗೆ ಬಂದ್ಬಿಟ್ಟೆ ನಾನು ಆಮೇಲೆ ಹಾಸ್ಪಿಟಲ್ಗೆ ಹೋಗ್ತೀನಿ. ಓ,
ಗ್ರೀನ್.
ಈ ಸೀಮಂತನೇ ಮಾಡಿಬಿಟ್ರು. ಆ್ಯಂಡ್ ಗ್ರೀನ್ ಸೀರೆನ ತಂದಿದ್ದಾರೆ, green and red combination.
ಹ್ಞೂ.
Yeah, nice, ಚೆನ್ನಾಗಿದೆ.
ಅಪ್ಪ.
ಇದೊಂದು ಸ್ಯಾರಿನ ನನಗೆ ತಂದುಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. Thank you, thank you Pooja. ಇದನ್ನು ಸ್ಟಿಚ್ ಮಾಡಿಸ್ಕೊಂಡು ನಾನು ಖಂಡಿತ ಹಾಕ್ಕೊಳ್ತೀನಿ. ತುಂಬ ಇಷ್ಟ ಆಯಿತು ನನಗೆ. ನೀವು ಈ ವಿಡಿಯೋ ನೋಡ್ತಾ ಇರ್ತೀರ ಅಂತ ನಂಗೆ 100% ಗೊತ್ತು, because ನನ್ನ ವೀಡಿಯೋನ ಅವ್ರು ಮಿಸ್ಸೇ ಮಾಡಲ್ಲ ಗೈಸ್, ಡೈಲಿ ನೋಡ್ತಾರೆ. ತುಂಬ ತುಂಬ ಖುಷಿ ಆಯಿತು. ಬಟ್ ಸಾರಿ, ನಾಳೆ ನಿಮ್ಮ ಮನೆಗೆ ಬಂದು ಆಮೇಲೆ ಹಾಸ್ಪಿಟಲ್ಗೆ ಹೋಗ್ತೀನಿ ನಾನು. ಎಸ್ ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. And once again thank you so much Pooja. And ಖುಷಿ ಆಯಿತು ನನಗೆ, ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು. ಆ್ಯಂಡ್ ಇವಾಗ ಅಪ್ಪು ಹೋಮ್ವರ್ಕ್ ಬರೆಸ್ತಾ ಇದ್ದಾರೆ ಪ್ರಮೋದ್ ಅವರು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಮಲ್ಕೊಂಡಿದ್ದೆ, ಸೊ ಹಂಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.